ಇಂದಿನ ಕಾರ್ಯಕ್ರಮ ಗುರುಪೂರ್ಣಿಮೆ. ಗುರುಪೂರ್ಣಿಮೆಯನ್ನು ಜುಲೈ 10ರಂದು ಆಚರಿಸುತ್ತಾರೆ. ಆದರೆ ನಮ್ಮ ವಿದ್ಯಾರ್ಥಿಗಳಿಗೆ ಬರಲು ಅನಾನುಕೂಲವಾದುದರಿಂದ ಇಂದು ಜುಲೈ 14ರಂದು ಆಚರಿಸುತ್ತಿದ್ದೇವೆ. ನಮ್ಮ ಗುರುಗಳಾದ ಗಿರೀಶ್ ಸರ್ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ನಮ್ಮ ಗುರುಗಳ ಸ್ವಾಗತವನ್ನು ಮಾಡಲಿದ್ದಾರೆ ದೀಪಾ.
ನಮ್ಮ ಚಿತ್ರಕಲಾ ತರಗತಿಯ ಶಿಕ್ಷಕರಾದ ಗಿರೀಶ್ ಕಕ್ಕೋಡಿ ಅವರಿಗೆ ನಮಸ್ಕಾರಗಳನ್ನು ಕೋರುತ್ತೇನೆ. ಇವರು 2011ರಿಂದ 2000 ತುಂಬ ತುಂಬ ವರ್ಷಗಳಿಂದ ಅವರು ಚಿತ್ರಕಲಾ ತರಗತಿಯನ್ನು ಮಾಡಿದ್ದಾರೆ. ಇವರು ತೆಕ್ಕಟ್ಟೆ, ಸಾಲಿಗ್ರಾಮ ಮತ್ತು ಕೋಟದಲ್ಲಿ ಅವರ ತರಗತಿಯನ್ನು ಮಾಡಿದ್ದಾರೆ. ಮೊದಲು ಅವರು ತೆಕ್ಕಟ್ಟೆಯಲ್ಲಿ ಚಿತ್ರಕಲಾ ತರಗತಿಯನ್ನು ಮಾಡಿದ್ದಾರೆ. ಈ ರೀತಿ ಗಿರೀಶ್ ವಕ್ಕೋಡಿ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ನೆರೆದಿರುವ ಪೋಷಕರಿಗೆ ಎಲ್ಲರಿಗೂ ನನ್ನ ಸ್ವಾಗತವನ್ನು ಕೋರುತ್ತೇನೆ.
ಧನ್ಯವಾದಗಳು. ಇದೀಗ ಗುರುಗಳಿಗೆ ಕಾಣಿಕೆ ತಂದವರು ಗುರುಗಳಿಗೆ ಕಾಣಿಕೆಯನ್ನು ಕೊಡಿ ಹಾಗೂ ಗುರುವಂದನೆಯನ್ನು ನಡೆಸುತ್ತಿದ್ದೇವೆ. ಎಲ್ಲ ಮಕ್ಕಳು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಗುರುಬ್ರಹ್ಮ ಗುರು ವಿಷ್ಣು ಮಂತ್ರವನ್ನು ಹೇಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧನ್ಯವಾದಗಳು. ಈಗ ಸನ್ಮಾನವನ್ನು ಸ್ವೀಕರಿಸಿದ ಗುರುಗಳು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನೆಲ್ಲ ಗುರುಗಳಿಗೆ ಗುರು ಪೂರ್ಣಿಮೆಯ ವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ನಾನು ಯಾವತ್ತೂ ಹೇಳೋದಿದ್ರು ಸಹ ಅಷ್ಟೇ, ನಮ್ಮನ್ನ ಒಬ್ಬರು ತಿದ್ದಿ ತೀಡಿ ನಮಗೊಂದು ಬುದ್ಧಿ ಮಾತನ್ನ ಹೇಳಿ ಯಾರೆಲ್ಲ ನಮ್ಮನ್ನ ಏನೋ ಒಂದು ಒಳ್ಳೆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಯಾರೆಲ್ಲ ನಮ್ಮ ಬುದ್ಧಿವಾದ ಹೇಳಿ ನಡೆಸ್ತಿದ್ರೋ ಅವರೆಲ್ಲರೂ ನಮ್ಮ ಗುರುಗಳೇ. ಇವತ್ತು ಯಶಸ್ವಿ ಕಲಾವೃಂದ ಇವರ ಆಶ್ರಯದಲ್ಲಿ ನಮಗೆ ಗುರುವಂದನೆ ಕಾರ್ಯಕ್ರಮವನ್ನು ಎಲ್ಲ ಇಲ್ಲಿ ಕೇಂದ್ರದ ಎಲ್ಲ ತರಬೇತಿ ತರಗತಿಗಳ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಎಲ್ರಿಗೂ thank you, ಧನ್ಯವಾದಗಳು.
ಧನ್ಯವಾದಗಳು.